ಎಲ್ಲರಿಗೂ SPARDHATMAK PARIKSHA MAHITI YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಪರಿಸರ ಅಧ್ಯಯನ ಅಂದರೆ ಅಳಿವಿನ ಅಂಚಿನಲ್ಲಿರುವ ಪ್ರಾಣಿಗಳ ಅಧ್ಯಯನವನ್ನು ನೋಡೋಣ, ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಈ ಒಂದು ಮಾಹಿತಿಯು ಫಾರೆಸ್ಟ್ ಗಾರ್ಡ್ ಅಂದರೆ ಅರಣ್ಯ ಇಲಾಖೆ ಎಕ್ಸಾಮ್ ಬರೆಯುತ್ತಿರುವ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಉಪಯುಕ್ತ ಮಾಹಿತಿಯಾಗಿದೆ. ಮಾಹಿತಿಯನ್ನು ನಾವು ಸ್ಟಾರ್ಟ್ ಮಾಡೋಣ. ಯಾವ ಯಾವ ಪ್ರಾಣಿಗಳು ಎಲ್ಲಿ ವಾಸಿಸುತ್ತವೆ ಮತ್ತು ಅವು ಅಳಿವಿನಂಚಿನಲ್ಲಿ ಬರುವುದಕ್ಕೆ ಕಾರಣವೇನು ಎಂಬುದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಇದು ಒಂದು ಅದರ ಚಿತ್ರ, ಅಂದರೆ ಇದರ ಮಾಹಿತಿಯನ್ನು ನಾವು ನೋಡೋಣ. ಇದರ ಸಾಮಾನ್ಯ ಹೆಸರು ಸಿಂಹಬಾಲದ ಕೋತಿ. ಇದರ ವೈಜ್ಞಾನಿಕ ಹೆಸರು ಮಕಾಕ ಸೆಲೆನಸ್. ಕೌಟುಂಬಿಕ ಹೆಸರು ಸೆರ್ಕೋಪೆಥೆಸಿಡೆ. IUCN ಸ್ಥಿತಿ ಅಳಿವಿನಂಚಿನಲ್ಲಿದೆ, ಅಂದರೆ ಆ ಸಂಸ್ಥೆಯ ಪ್ರಕಾರ ಇದು ಅಳಿವಿನಂಚಿನಲ್ಲಿ ಇದೆ. ಇದರ ಮಾಹಿತಿಯನ್ನು ನೋಡುವುದಾದರೆ ಸಿಂಹಬಾಲದ ಕೋತಿಗೆ ಸಿಂಹದ ರೀತಿಯ ಉದ್ದ, ಸಪೂರ ಮತ್ತು ಕುಚ್ಚು ಇರುವ ಬಾಲ ಇರುವುದರಿಂದ ಆ ಹೆಸರು ಬಂದಿದೆ. ಗಲ್ಲದ ಸುತ್ತ ಉದ್ದ ಕೂದಲಿರುವ ಹಿನ್ನೆಲೆಯನ್ನು ಇದಕ್ಕೆ ಗಡ್ಡದ ಕೋತಿ ಎಂದು ಸಹ ಕರೆಯಲಾಗುತ್ತದೆ. ಇದು ವಿಶ್ವದ ಅತಿ ಸಣ್ಣ ಕೋತಿ ಪ್ರಭೇದಗಳಲ್ಲಿ ಒಂದು. ಕೆಳಹಲ್ಲಿನ ಬಳಿಕ ಗಲ್ಲದಲ್ಲಿ ಈ ಪ್ರಾಣಿ ಕುತ್ತಿಗೆಯಿಂದ ಕೆಳಭಾಗಕ್ಕೆ ಹೀರುವ ಚೀಲದ ಮಾದರಿಯ ರಚನೆ ಹೊಂದಿದ್ದು, ಆಹಾರ ಸೇವನೆಯಾಗುವಾಗ ಆಹಾರ ದಾಸ್ತಾನು ಮಾಡಿಕೊಳ್ಳುವ ಒಂದು ಸ್ಥಿತಿಯನ್ನು, ಒಂದು ಜಾಗವನ್ನು, ಒಂದು ವ್ಯವಸ್ಥೆಯನ್ನು ಹೊಂದಿದೆ ಎಂದು ನಾವು ಹೇಳಬಹುದು. ಸಿಂಹಬಾಲದ ಕೋತಿ ಅಳಿವಿನಂಚಿನಲ್ಲಿ ಇದೆ. ಅಳಿವಿನಂಚಿನಲ್ಲಿರುವ ಪ್ರಾಣಿಗಳ ಪಟ್ಟಿಯನ್ನು ಕೊಡ್ತಾರ, ಅದ್ರಾಗ ಈ ಪ್ರಾಣಿಯ ಹೆಸರನ್ನು ಕೊಡ್ತಾರ ಸಿಂಹಬಾಲದ ಕೋತಿ ಅಂತೇಳಿ. ಇನ್ನುಳಿದ ಪ್ರಾಣಿಗಳ ಹೆಸರನ್ನು ಕೊಟ್ಟು ಇದರಲ್ಲಿ ಅಳಿವಿನಂಚಿನಲ್ಲಿರುವ ಪ್ರಾಣಿಯನ್ನು ಹೆಸರಿಸಿ ಅಂತೇಳಿ ನಿಮಗೆ ಪ್ರಶ್ನೆ ಕೊಟ್ಟಿದ್ರೆ ಸಿಂಹಬಾಲದ ಕೋತಿ ಎಂದು ನೀವು ಆನ್ಸರನ್ನು ಹೇಳಬಹುದು. ಮುಂದಿನ ಪ್ರಶ್ನೆಗೆ ಮುಂದಿನ ಒಂದು ಪ್ರಾಣಿಯನ್ನು ನೋಡುವುದಾದರೆ ಇಲ್ಲಿ ನೀವು ಚಿತ್ರವನ್ನು ನೋಡಬಹುದು. ಇದರ ಮಾಹಿತಿಯನ್ನು ನೋಡುವುದಾದರೆ ಇದರ ಸಾಮಾನ್ಯ ಹೆಸರು ಹುಲಿ, ವೈಜ್ಞಾನಿಕ ಹೆಸರು ಪ್ಯಾಂಥೇರಾ ಗ್ರೈಟೀಸ್ ಟೈಗ್ರಿಸ್. ಕೌಟುಂಬಿಕ ಹೆಸರು ಫೆಲಿಡೆ. IUCN ಸಂಸ್ಥೆಯ ಪ್ರಕಾರ ನೋಡುವುದಾದರೆ ಇದು ಅಳಿವಿನಂಚಿನಲ್ಲಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಾವು ನೋಡುವುದಾದರೆ ಹುಲಿಗಳು ವಿಶ್ವದ ಅತಿ ದೊಡ್ಡ ಬೆಕ್ಕಿನ ಪ್ರಭೇದಗಳು. ಸಂಪೂರ್ಣವಾಗಿ ಪಟ್ಟೆಗಳನ್ನು ಹೊಂದಿರುವ ಏಕೈಕ ಬೆಕ್ಕಿನ ಪ್ರಭೇದ ಇದಾಗಿದೆ ಮತ್ತು ಯಾವುದೇ ಎರಡು ಹುಲಿಗಳು ಒಂದೇ ರೀತಿಯ ಪಟ್ಟಿಗಳನ್ನು ಹೊಂದಿರುವುದಿಲ್ಲ. ಇವು ಅವಿತು ಬೇಟೆಯಾಡುವ ಪ್ರಾಣಿಗಳಾಗಿದ್ದು ದಾಳಿ ಮಾಡುವುದಕ್ಕಿಂತ ಮುಂಚೆ ಬಲಿಪಶುವನ್ನು ದೂರವಾಗಿ ಅಡಗಿ ಕೂತು ಗಮನಿಸುತ್ತವೆ. ಇವು ಕಿಸೋನ್ ಪ್ರಭೇದಗಳಾಗಿವೆ. ಇವು ಜೀವಿಸುವ ಪರಿಸರ ವ್ಯವಸ್ಥೆಯ ಆರೋಗ್ಯಕ್ಕೆ ಅವಿಭಾಜ್ಯ ಅಂಗವಾಗಿವೆ ಎಂದು ಹೇಳಲಾಗುತ್ತದೆ.
ಇದು ಹುಲಿ, ಸಾಮಾನ್ಯ ಹೆಸರು ಇದ್ರದ್ದು ಹುಲಿ. ಇದು ಸಹ ಅಳಿವಿನಂಚಿನಲ್ಲಿರುವ ಪ್ರಾಣಿ. IUCN ಈ ಸಂಸ್ಥೆಯ ಪ್ರಕಾರ ಈ ಪ್ರಾಣಿಯು ಸಹ ಅಳಿವಿನಂಚಿನಲ್ಲಿದೆ. ಇನ್ನು ನಾವು ಮುಂದಿನ ಮಾಹಿತಿಯನ್ನು ನೋಡುವುದಾದರೆ ಇದು ಪಕ್ಷಿ. ಪಕ್ಷಿಯನ್ನು ಸರಿಯಾಗಿ ನೀವು ನೋಡಬಹುದು. ಈ ಪಕ್ಷಿಯ ಸಾಮಾನ್ಯ ಹೆಸರು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್, ವೈಜ್ಞಾನಿಕ ಹೆಸರು ಬುಸೆರಾಸ್ ಬೈಕಾರ್ನಿಸ್, ಕೌಟುಂಬಿಕ ಹೆಸರು ಬುಸೆರೋಟಿಡೆ. IUCN ಸ್ಥಿತಿ ಆತಂಕದಲ್ಲಿದೆ. ಇದು ಆತಂಕದಲ್ಲಿದೆ ಅಂದ್ರೆ ಆ ಹುಲಿ ಮತ್ತು ಲಯನ್ ಮೆಕಾಕ್ ತರಹ ಇದು ಪೂರ್ತಿ ಅಳಿವಿನಂಚಿನಲ್ಲಿ ಹೋಗಿಲ್ಲ, ಆತಂಕದಲ್ಲಿದೆ. ಇನ್ನೊಂದು ಸ್ವಲ್ಪ ನೀವು ಇದು ತೋರಿದರೆ ಇದು ಸಹ ಅಳಿವಿನಂಚಿನಲ್ಲಿ ಹೋಗ್ತಕ್ಕಂಥದ್ದು. ಆದ್ದರಿಂದ ಮುನ್ನೆಚ್ಚರಿಕೆ ವಹಿಸಿ ಈ ಪ್ರಾಣಿಗಳಿಗೆ ಒಂದು ವಾಸಸ್ಥಾನವನ್ನಾಗಿ ಕೊಡಬೇಕು. ಇದರ ಮಾಹಿತಿ ನೋಡುವುದಾದರೆ, ಇವುಗಳ ಅತ್ಯಂತ ಪ್ರಮುಖ ವೈಶಿಷ್ಟ್ಯ ಎಂದರೆ ಅವುಗಳ ತಲೆಯ ಮೇಲಿರುವ ಕಡು ಹಳದಿ ಮತ್ತು ಕಪ್ಪು ದುಬ್ಬದಂಥ ರಚನೆ. ಈ ರಚನೆ ಡೊಳ್ಳಾಗಿರುತ್ತದೆ ಮತ್ತು ಇದು ನಿರುಪಯುಕ್ತ ಅಂಗವಾಗಿರುತ್ತದೆ. ಆದಾಗ್ಯೂ ಇದು ಲೈಂಗಿಕ ಆಯ್ಕೆಯ ಪರಿಣಾಮ ಎಂದು ಭಾವಿಸಲಾಗಿದೆ. ಭಾರತೀಯ ಉಪಖಂಡದಲ್ಲಿ ಕಂಡುಬರುವ ಅತಿದೊಡ್ಡ ಹಾರ್ನ್ಬಿಲ್ ಪ್ರಭೇದ ಇದಾಗಿದೆ. ಹಾರ್ನ್ಬಿಲ್ ಪ್ರಭೇದದಲ್ಲಿ ಇದೊಂದು ಅತಿದೊಡ್ಡ ಪ್ರಭೇದ ಇರುವುದರಿಂದ ಇದು ಅತ್ಯಂತ ಆತಂಕದಲ್ಲಿದೆ. ಇದನ್ನು ಕಾಪಾಡುವುದು ಅರಣ್ಯ ರಕ್ಷಕರ ಕರ್ತವ್ಯ, ಕಾಪಾಡಬೇಕು. ಇವು ಮುಖ್ಯವಾಗಿ ಹಣ್ಣು ತಿನ್ನುವ ಹಕ್ಕಿಗಳು, ಆದರೆ ಕೀಟಗಳನ್ನು ತಿನ್ನುತ್ತವೆ ಮತ್ತು ಹಣ್ಣುಗಳನ್ನು ಸಹ ತಿನ್ನುತ್ತವೆ ಎಂದು ಹೇಳಲಾಗುತ್ತದೆ. ಈ ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಇದು ಹಣ್ಣುಗಳನ್ನು ತಿನ್ನುತ್ತದೆ ಮತ್ತು ಕೀಟಗಳನ್ನು ಸಹ ತಿನ್ನುತ್ತದೆ. ಮತ್ತು ಇದು ಹಾರ್ನ್ಬಿಲ್ ಪ್ರಭೇದಗಳಲ್ಲಿ ಇದು ಅತಿ ಸಣ್ಣ ಮತ್ತು ದೊಡ್ಡ ಪ್ರಭೇದವಾಗಿದೆ ಎಂದು ಹೇಳಲಾಗಿದೆ. ಇದು ಆತಂಕದಲ್ಲಿರುವ ಪಕ್ಷಿ. ಯಾವುದೇ ರೀತಿಯ ಮುನ್ನೆಚ್ಚರಿಕೆಯನ್ನು ವಹಿಸಲಿಲ್ಲವೆಂದರೆ ಇದು ಸಹ ಅಳಿವಿನಂಚಿನಲ್ಲಿ ಹೋಗ್ತಕ್ಕಂಥ ಒಂದು ಪಕ್ಷಿ. ಆದ್ದರಿಂದ ಅತಿ ಬೇಗ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿ ಇದಕ್ಕೆ ಆದಂತಹ ಒಂದು ಅರಣ್ಯ ಅಥವಾ ಸಂಗ್ರಹಾಲಯದಲ್ಲಿ ಇವುಗಳನ್ನು ಅತ್ಯಂತ ಒಂದು ವ್ಯವಸ್ಥಿತವಾಗಿ ಸಂಗ್ರಹಿಸುವುದು ಒಳ್ಳೆಯದು. ಇನ್ನು ಮುಂದಿನದಾಗಿ ಹೋಗೋಣ. ಚಿರತೆ. ಸಾಮಾನ್ಯ ಹೆಸರು ಚಿರತೆ, ವೈಜ್ಞಾನಿಕ ಹೆಸರು ಪ್ಯಾಂಥೆರಾ ಪಾರ್ಡಸ್, ಕೌಟುಂಬಿಕ ಹೆಸರು ಫೆಲಿಡೆ. IUCN ಸ್ಥಿತಿ ಆತಂಕದ, ಇದು ಸಹ ಆತಂಕದಲ್ಲಿದೆ ಚಿರತೆ. ಚಿರತೆಯ ಮೈಮೇಲಿರುವ ಕಲೆಗಳನ್ನು ರೋಸೆಟ್ಗಳು ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅವು ಗುಲಾಬಿಗಳಂತೆ ಕಾಣುತ್ತವೆ. ಇವು ಎಲ್ಲ ಬೆಕ್ಕುಗಳಲ್ಲೇ ಅತ್ಯಂತ ಬಲಶಾಲಿಯಾಗಿದ್ದು 50 ಕೆಜಿವರೆಗಿನ ತೂಕದ ಪ್ರಾಣಿಯ ದೇಹವನ್ನು ಮರದ ಮೇಲೆ ಎಳೆದೊಯ್ಯುವ ಸಾಮರ್ಥ್ಯ ಹೊಂದಿವೆ.
ನೋಡ್ರಿ, ಚಿರತೆ 50 ಕೆಜಿವರೆಗಿನ ತೂಕದ ಪ್ರಾಣಿಯ ದೇಹವನ್ನು ಮರದ ಮೇಲೆ ಎಳೆದೊಯ್ಯುವ ಸಾಮರ್ಥ್ಯ ಹೊಂದಿದೆ. ಎಷ್ಟೊಂದು ಶಕ್ತಿಯುಳ್ಳ ಒಂದು ಪ್ರಾಣಿ. ಆದಾಗ್ಯೂ ದೊಡ್ಡ ಬೆಕ್ಕುಗಳ ಪ್ರಜಾತಿಯಲ್ಲಿ ಇವು ಅತಿ ಸಣ್ಣವಾಗಿವೆ. ಇವು ಪರಿಸರದಲ್ಲಿ ಬಹಳ ಹೊಂದಿಕೊಳ್ಳಬಲ್ಲ ಗುಣ ಹೊಂದಿವೆ. ಆದ್ದರಿಂದ ಯಾವುದೇ ರೀತಿಯ ಸಂಕಷ್ಟಗಳು ಈ ಪ್ರಾಣಿಗೆ ಬರುವುದಿಲ್ಲ. ಏಕೆಂದರೆ ಈ ಪ್ರಾಣಿಯನ್ನು ನೋಡಿ ಹಲವಾರು ಪ್ರಾಣಿಗಳು ಹೆದರಿಕೊಳ್ಳುತ್ತವೆ. ಹೀಗಿರುವಾಗ ಇದು ಸಹ ಆತಂಕದಲ್ಲಿರುವ ಪ್ರಾಣಿ. ಇವುಗಳಿಗೆ ನಾವು ಈಗಲೇ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಲಿಲ್ಲವೆಂದರೆ ಮುಂದಿನ ಪೀಳಿಗೆಗಳು ಈ ಪ್ರಾಣಿಯನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅರಣ್ಯ ಇಲಾಖೆಯವರು ಮತ್ತು ಭಾರತ ಸರ್ಕಾರ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿ ಈ ಎಲ್ಲ ಪ್ರಾಣಿಗಳನ್ನು ಒಂದು ಒಳ್ಳೆಯ ಸ್ಥಿತಿಯಲ್ಲಿ ಒಳ್ಳೆಯ ವಾತಾವರಣವನ್ನು ಒದಗಿಸಿ ಅವುಗಳ ಒಂದು ಬೇಲಿಯನ್ನು ಹಬ್ಬಿಸಬೇಕೆಂದು ಅವರಲ್ಲಿ ವಿನಂತಿ. ಹಾಗೂ ಮುಂದಿನ ಪೀಳಿಗೆ ನೋಡಬೇಕಾದರೆ ಈ ಪ್ರಾಣಿಗಳನ್ನು ಕಾಪಾಡುವುದು ಎಲ್ಲರ ಕರ್ತವ್ಯ. ಇನ್ನು ಮುಂದಿನ ಪ್ರಾಣಿಯನ್ನು ನೋಡುವುದಾದರೆ ಬೆಕ್ಕು. ಇದರ ಸಾಮಾನ್ಯ ಹೆಸರು ತುಕ್ಕು ಬಣ್ಣದ ಚುಕ್ಕೆಯ ಬೆಕ್ಕು. ವೈಜ್ಞಾನಿಕ ಹೆಸರು ಪ್ರಿಯೋನೈಲುರಸ್ ರೂಬಿಗಿನೋಸಸ್. ಕೌಟುಂಬಿಕ ಹೆಸರು ಫೆಲಿಡೆ. IUCN ಸ್ಥಿತಿ ಬಹುತೇಕ ಅಳಿವಿನಂಚಿನಲ್ಲಿದೆ, ಬಹುತೇಕವಾಗಿ ಅಳಿವಿನಂಚಿನಲ್ಲಿದೆ. ಇದರ ಮಾಹಿತಿಯನ್ನು ನೋಡುವುದಾದರೆ ತುಕ್ಕು ಬಣ್ಣದ ಚುಕ್ಕೆಯ ಬೆಕ್ಕು ವಿಶ್ವದ ಅತಿ ಸಣ್ಣ ಬೆಕ್ಕಿನ ಪ್ರಭೇದಗಳಲ್ಲಿ ಒಂದು. ಇವುಗಳಲ್ಲಿ ಸಾಮಾನ್ಯವಾಗಿ ಚಿರತೆ ಬೆಕ್ಕಿನ ಕಳೆಗುಂದಿದ ಸಣ್ಣ ನಿವೃತ್ತಿ ಎಂದು ಕರೆಯಲಾಗುತ್ತದೆ. ತುಕ್ಕು ಬಣ್ಣದ ಚುಕ್ಕೆಯ ಬೆಕ್ಕಿನ ಗಾತ್ರ, ವೇಗ ಮತ್ತು ಚುರುಕುತನವನ್ನು ಕಂಡು ಅದಕ್ಕೆ ಬೆಕ್ಕಿನ ಪ್ರಭೇದದ ಹಮ್ಮಿಂಗ್ ಬರ್ಡ್ ಎಂಬ ಅಡ್ಡ ಹೆಸರು ತಂದುಕೊಟ್ಟಿದೆ. ಮರಿಗಳು ವಯಸ್ಕ ಬೆಕ್ಕುಗಳಂತೆ ತುಕ್ಕು ಬಣ್ಣದ ಚುಕ್ಕೆಗಳನ್ನು ಹೊಂದಿರುವುದಿಲ್ಲ, ಬದಲಾಗಿ ಕಪ್ಪು ಚುಕ್ಕೆಗಳನ್ನೇ ಹೊಂದಿರುತ್ತವೆ ಎಂದು ಹೇಳಲಾಗುತ್ತದೆ. ಈ ತುಕ್ಕು ಬಣ್ಣದ ಚುಕ್ಕೆಯ ಬೆಕ್ಕು ಸಹ ಅಳಿವಿನಂಚಿನಲ್ಲಿರುವ, ಅಂದರೆ ಬಹುತೇಕವಾಗಿ ಆತಂಕದಲ್ಲಿರುವ ಒಂದು ಪ್ರಾಣಿ ಎಂದು ಹೇಳಬಹುದು. ಇದಕ್ಕೂ ಸಹ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿ ಒಳ್ಳೆಯ ವ್ಯವಸ್ಥೆಯನ್ನು ಒದಗಿಸಿ ಇವುಗಳನ್ನು ಸಹ ಕಾಪಾಡಬೇಕು ಎಂದು ಹೇಳುತ್ತಾ ಮುಂದಿನ ಒಂದು ಪ್ರಶ್ನೆಗೆ ಒಂದು ಮಾಹಿತಿಯನ್ನು ನೋಡುವುದಕ್ಕೆ ಹೋಗೋಣ. ಇದು ಆಮೆ. ಅಂದರೆ ಇದರ ಸಾಮಾನ್ಯ ಹೆಸರು ಭಾರತೀಯ ನಕ್ಷತ್ರ ಆಮೆ ಎಂದು ಕರೆಯಲಾಗುವ ಈ ಆಮೆಯು ವೈಜ್ಞಾನಿಕ ಹೆಸರು ನೋಡುವುದಾದರೆ ಜಿಯೋಚೆಲಾನ್ ಇಲೆಗನ್ಸ್. ಕೌಟುಂಬಿಕ ಹೆಸರು ಟೆಸ್ಟುಡಿನಿಡೆ. IUCN ಸ್ಥಿತಿ ನೋಡುವುದಾದರೆ ಆತಂಕದಲ್ಲಿದೆ. ಇದು ಸಹ ಆತಂಕದಲ್ಲಿದೆ. ಭಾರತೀಯ ನಕ್ಷತ್ರ ಆಮೆ ಭಾರತ, ಶ್ರೀಲಂಕಾ ಮತ್ತು ಪಾಕಿಸ್ತಾನಗಳಲ್ಲಿ ಕಂಡುಬರುವ ಒಂದು ಸಣ್ಣ ಸರೀಸೃಪವಾಗಿದೆ ಮತ್ತು 8ರಿಂದ 12 ಇಂಚುಗಳನ್ನು ಉದ್ದ ಮತ್ತು 2.5 ಅಂದರೆ 2.5ರಿಂದ 3 ಕೆಜಿಯಷ್ಟು ಭಾರಕ್ಕೆ ಬೆಳೆಯುತ್ತದೆ. ಇವು ಬಹಳ ಉಬ್ಬಿರುವ ಡುಬ್ಬ, ಬೆನ್ನಿನ ಕವಚದ ಮೇಲ್ಭಾಗ ಹೊಂದಿದ್ದು, ಇದು ನಸು ಹಳದಿ ಮತ್ತು ಹಳದಿ ನಕ್ಷತ್ರ ಆಕಾರದ ಗುರುತುಗಳೊಂದಿಗೆ ಕಡು ಕಂದು ಅಥವಾ ಕಪ್ಪು ಬಣ್ಣವನ್ನು ಹೊಂದಿರುತ್ತದೆ. ಇದರಿಂದ ಶತ್ರುಗಳ ಕಣ್ಣಿಂದ ತಪ್ಪಿಸಿಕೊಳ್ಳಬಹುದು ಎಂಬುದು ಆ ಪ್ರಾಣಿಯ ಒಂದು ಇಚ್ಛೆ. ಹೀಗಿರುವಾಗ ಈ ಭಾರತೀಯ ನಕ್ಷತ್ರ ಆಮೆಯು ಸಹ ಒಂದು ಆತಂಕದಲ್ಲಿರುವ ಪ್ರಾಣಿ. ಇದಕ್ಕೂ ಸಹ ಒಂದು ಒಳ್ಳೆಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿಕೊಂಡು ಎಲ್ಲ ಪ್ರಾಣಿಗಳನ್ನು ಸಂರಕ್ಷಿಸುವುದು ಎಲ್ಲರ ಕರ್ತವ್ಯ ಮತ್ತು ಅದರಲ್ಲಿ ಮುಖ್ಯವಾದ ಪಾತ್ರವೆಂದರೆ ಭಾರತ ಸರ್ಕಾರದ ಕರ್ತವ್ಯ ಎಂದು ಹೇಳಬಹುದು. ಇದು ಅಳಿವಿನಂಚಿನಲ್ಲಿರುವ ಪ್ರಾಣಿಗಳ ಒಂದು ಮಾಹಿತಿಯಾಗಿದ್ದು, ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಒತ್ತಿ ಜಾಯಿನ್ ಆಗಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಸೊ thank you, ಎಲ್ಲರಿಗೂ ಧನ್ಯವಾದಗಳು.